ಇದು ವಿಷ್ಣು ಸಹಸ್ರನಾಮದಲ್ಲಿ ಬರುವ ಅತ್ಯಂತ ನಿರ್ಣಾಯಕ ಶ್ಲೋಕ. ಯುಧಿಷ್ಠಿರನು ಕೇಳಿದ ಕೋ ಧರ್ಮ ಸರ್ವ ಧರ್ಮಾಣಾಂ ಭವತಃ ಪರಮೋ ಮತಃ, ಎಲ್ಲ ಧರ್ಮಗಳಿಗಿಂತ ಶ್ರೇಷ್ಠವಾದ ಧರ್ಮ ಯಾವುದು ಎಂಬ ಪ್ರಶ್ನೆಗೆ ಭೀಷ್ಮರು ನೀಡಿದ ನೇರ ಉತ್ತರ ಇದಾಗಿದೆ. ವಿಷ್ಣು ಸಹಸ್ರನಾಮದ ಪೂರ್ವಪೀಠಿಕೆ ಶ್ಲೋಕ ಹದಿಮೂರು. ಏಷ ಮೇ ಸರ್ವಧರ್ಮಾಣಾಂ ಧರ್ಮೋಧಿಕತಮೋ ಮತಃ ಯದ್ಭಕ್ತ್ಯಾ ಪುಂಡರೀಕಾಕ್ಷಂ ಸ್ತವೈರರ್ಚೇ ನರಃ ಸದಾ. ಪದಗಳ ಅರ್ಥ: ಏಷ ಮೇ ಇದು ನನ್ನ ಅಭಿಪ್ರಾಯ, ಸರ್ವಧರ್ಮಾಣಾಂ ಜಗತ್ತಿನ ಎಲ್ಲಾ ಧರ್ಮಗಳಿಗಿಂತ, ಯಾಗ ಯಜ್ಞ ದಾನ ಇತ್ಯಾದಿ, ಧರ್ಮೋಧಿಕತಮೋ ಅತ್ಯಂತ ಶ್ರೇಷ್ಠವಾದ ಧರ್ಮ, ಮತಃ ಎಂದು ನಿರ್ಣಯಿಸಲಾಗಿದೆ, ಯದ್ಭಕ್ತ್ಯ ಯಾವುದನ್ನು ಭಕ್ತಿಯಿಂದ, ಪುಂಡರೀಕಾಕ್ಷಂ ಪುಂಡರೀಕ ಕಮಲ, ಅಕ್ಷ ಕಣ್ಣು, ಕಮಲದಂತೆ ಕಣ್ಣುಗಳುಳ್ಳವನು, ಸ್ತವೈರರ್ಚೆನ್ನರಃ ಸ್ತೋತ್ರಗಳಿಂದ ಮನುಷ್ಯನು ಅರ್ಚಿಸುವುದು ಪೂಜಿಸುವುದು, ಸದಾ ಯಾವಾಗಲೂ. ಶ್ಲೋಕದ ಭಾವಾರ್ಥ: ಕಮಲದ ದಳಗಳಂತೆ ಸುಂದರವಾದ ಕಣ್ಣುಗಳುಳ್ಳ ಆ ಮಹಾವಿಷ್ಣುವನ್ನು, ಪುಂಡರೀಕಾಕ್ಷನನ್ನ ಮನುಷ್ಯನು ಭಕ್ತಿಯಿಂದ ಸ್ತೋತ್ರಗಳ ಮೂಲಕ ಯಾವಾಗಲೂ ಅರ್ಚಿಸುವುದೇ ಪೂಜಿಸುವುದೇ ಸಕಲ ಧರ್ಮಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ಧರ್ಮ ಎಂದು ನನ್ನ ಅಭಿಪ್ರಾಯ. ವಿಶೇಷತೆ: ಭೀಷ್ಮರು ಈ ಧರ್ಮವನ್ನು ನಾಮ ಸಂಕೀರ್ತನೆ ಏಕೆ ಅಧಿಕತಮ ಅತ್ಯಂತ ಶ್ರೇಷ್ಠ ಎಂದು ಕರೆದರು? ಸರಳತೆ: ಯಜ್ಞ ಮಾಡಲು ಹಣ ಬೇಕು, ತೀರ್ಥಯಾತ್ರೆಗೆ ಶಕ್ತಿ ಬೇಕು, ಆದರೆ ನಾಮಸ್ಮರಣೆಗೆ ಕೇವಲ ಭಕ್ತಿ ಮತ್ತು ಬಾಯಿ ಇದ್ದರೆ ಸಾಕು. ಅಹಿಂಸೆ: ಇದರಲ್ಲಿ ಯಾವುದೇ ಪ್ರಾಣಿ ಹತ್ಯೆ ಇಲ್ಲ. ಸರ್ವಕಾಲಿಕ: ಇದನ್ನು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಮಾಡಬಹುದು. ಪುಂಡರೀಕಾಕ್ಷ: ಇಲ್ಲಿ ಪುಂಡರೀಕಾಕ್ಷ ಎಂದು ಕರೆದಿದ್ದಾರೆ. ಇದರರ್ಥ ಭಗವಂತನ ಸೌಂದರ್ಯವನ್ನು ನೋಡುತ್ತಾ ಮಾನಸಿಕವಾಗಿ ಅವನ ಗುಣಗಳನ್ನು ಹಾಡುವುದೇ ಆನಂದದಾಯಕವಾದ ಪೂಜೆ. ಧನ್ಯವಾದಗಳು.